ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದೊಂದು ಪ್ರೀ ಹಿಸ್ಟಾರಿಕ್ ಆರ್ಕಿಯಾಲಜಿಕಲ್ ಸೈಟ್. ಅಲ್ಲಿ ಸಂಶೋಧನೆ ಮಾಡ್ತಾ ಇದ್ದ ವಿಜ್ಞಾನಿಗಳಿಗೆ ಮಣ್ಣಿನ ಮಡಿಕೆಗಳ ಮಧ್ಯದಲ್ಲಿ ಒಂದು ವೃತ್ತಾಕಾರದ ವಸ್ತು ಕಾಣಿಸ್ತು. ಆ ವಸ್ತು ಮಣ್ಣಿನ ಮೇಲ್ಮೈಯನ್ನು ಹೊಂದಿತ್ತು. ಹೀಗಾಗಿ ಮೊದಲಿಗೆ ಅದನ್ನ ಮಣ್ಣಿನ ವಸ್ತು ಅಂತಲೇ ಅಂದುಕೊಳ್ಳಾಯ್ತು. ಹೀಗಿರುವಾಗಲೇ ಅದರ ಮಧ್ಯಭಾಗದಲ್ಲಿ ಬೆರಳುಗಳಿಂದ ಪ್ರೆಸ್ ಮಾಡಿರೋ ತರದ ಗುರುತುಗಳಿದ್ವು. ಅಷ್ಟೇ ಅಲ್ಲದೆ ಆ ವೃತ್ತಾಕಾರದ ವಸ್ತು ಸಂಶೋಧಕರ ಕೈಗೆ ಸಿಗ್ತಿದ್ದ ಹಾಗೆ ಒಡೆದು ಎರಡು ಮೂರು ಭಾಗಗಳಾಗಿ ಹೋಯ್ತು. ಅಲ್ಲಿವರೆಗೆ ಅದೊಂದು ಮಣ್ಣಿನ ಆಕೃತಿ ಅಂದ್ಕೊಳ್ತಾ ಇದ್ದ ಸಂಶೋಧಕರಿಗೆ ಆ ಬಳಿಕ ಅದು ಸಂಪೂರ್ಣವಾಗಿ ಮಣ್ಣಿಂದ ಮಾಡಿರುವ ವಸ್ತು ಅಲ್ಲ, ಅದೇನೋ ಬೇರೆಯದ್ದೇ ಇರೋ ಹಾಗಿದೆ ಅಂತ ಅನ್ಸೋದಕ್ಕೆ ಶುರುವಾಯಿತು. ಹೀಗಾಗಿ ಅದನ್ನ ಆರ್ಕಿಯೋಬಾಟ್ನಿ ಲ್ಯಾಬ್ಗೆ ಕಳುಹಿಸಿಕೊಡ್ಲಾಯಿತು. ಅಲ್ಲಿ ಅದನ್ನ ಪರೀಕ್ಷೆ ಮಾಡಿದ ವಿಜ್ಞಾನಿಗಳಿಗೆ ಅಚ್ಚರಿಯೋ ಅಚ್ಚರಿ. ಹಾಗಾದ್ರೆ ಅಲ್ಲವತ್ತು ಸಿಕ್ಕ ವಸ್ತು ಏನು, ಆ ವಿಜ್ಞಾನಿಗಳ ಅಚ್ಚರಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಕೆಲವೊಂದ್ಸರಿ ಹಾಗಾಗ್ಬಿಡುತ್ತೆ, ಏನೋ ಹುಡುಕೋದಿಕ್ ಹೋದ್ರೆ ಅಲ್ಲಿ ಮತ್ತಿನ್ನೇನೋ ಸಿಗುತ್ತೆ. ಪುರಾತನ ನಾಗರಿಕತೆಯ ಬಗ್ಗೆ ಅಧ್ಯಯನ ನಡೆಸ್ತಿದ್ದ ಸಂಶೋಧಕರಿಗೆ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಅಚ್ಚರಿಯ ವಸ್ತುವೊಂದು ಸಿಕ್ಕಿತ್ತು. ಅದು ಸಹಸ್ರಾರು ವರ್ಷಗಳ ಹಿಂದೆ ಅವತ್ತಿನ ಜನರ ಆಹಾರ ಪದ್ಧತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಬೆಳಕನ್ನ ಚೆಲ್ತಾ ಇತ್ತು. ಎಂಟು ಸಾವಿರ ವರ್ಷಗಳ ಹಿಂದೆ ಜನ ಇದನ್ನೆಲ್ಲ ತಿಂತಾ ಇದ್ರಾ ಅನ್ನೋ ಕುತೂಹಲವನ್ನು ಕೂಡ ಅದು ಹೆಚ್ಚು ಮಾಡ್ತಾ ಇತ್ತು. ಅಲ್ಲದೆ ಆ ಪ್ರದೇಶದ ಇತಿಹಾಸದ ಬಗ್ಗೆ ಜಗತ್ತು ಕಣ್ಣಾಡಿಸುವ ಹಾಗೆ ಕೂಡ ಅದು ಮಾಡ್ತು. ಗೆಳೆಯರೆ, ಈ ಜಗತ್ತಲ್ಲಿ ಅತಿ ಪುರಾತನ ನಾಗರಿಕತೆ ಯಾವುದು? ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹೋದ್ರೆ ಆಧುನಿಕ ಇತಿಹಾಸಕಾರರು ನಮ್ಮನ್ನ mesapatomia ನಾಗರಿಕತೆಗೆ ತಗೊಂಡು ಹೋಗ್ತಾರೆ. ಯಾಕೆಂದ್ರೆ ಅವರು ಭಾರತದ saraswathi ನದಿ ನಾಗರಿಕತೆಯನ್ನು ನಂಬೋದಿಲ್ಲ. ಹೀಗಾಗಿ mesapatomia ಅಂತ ಹೇಳ್ತಾರೆ. ಇರ್ಲಿ, saraswathi ನಾಗರಿಕತೆ ಅಷ್ಟೇ ಅಲ್ಲ, ನಮ್ಮ ಸಿಂಧೂ ನಾಗರಿಕತೆ ಕೂಡ ಮೆಸೊಪಟೋಮಿಯಾಗಿಂತ ತುಂಬಾ ಹಳೆಯದು ಅನ್ನೋ ವಾದ ಕೂಡ ಇದೆ. ಈ ಬಗ್ಗೆ ಸಂಶೋಧನೆಗಳು ನಡೀತಾ ಇವೆ. ಈಗ ವಿಷಯ ಬೇರೆ ಇರೋದ್ರಿಂದ ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಬೇಡ. ಈಗ ಉತ್ಖನನದಲ್ಲಿ ಸಿಕ್ಕಿರೋ ಅದ್ಭುತ ವಸ್ತುವಿನ ವಿಷಯಕ್ಕೆ ಬಂದ್ಬಿಡೋಣ. ಮೊನ್ನೆ ನೆಲದಾಳದಲ್ಲಿ ಆ ವಿಚಿತ್ರ ವಸ್ತು ಸಿಕ್ಕಿದ್ದು ಟರ್ಕಿಯಲ್ಲಿ. ಈ ಜಗತ್ತಲ್ಲಿ ಸಾಕಷ್ಟು ಕಡೆಗಳಲ್ಲಿ ಮೊದಲ ಮಾನವನ ಹೆಜ್ಜೆ ಗುರುತುಗಳು ಅಂದ್ರೆ ಆದಿವಲಸೆಯ ಗುರುತುಗಳು ಕಾಣೋ ಹಾಗೆ ಟರ್ಕಿಯಲ್ಲಿ ಕೂಡ ಅವು ಕಾಣುತ್ತವೆ. ಅಲ್ಲಿ ಸರಿಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದಿನ ಜನವಸತಿಗಳನ್ನ ಕಾಣೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಅದರಲ್ಲೂ ಅಲ್ಲಿನ ಕ್ಯಾಟಲ್ ಹುಯೋಕ್ನಲ್ಲಿ ಪುರಾತನ ಪಳೆಯುಳಿಕೆಗಳು ಹಾಗೂ ವಸತಿ ವ್ಯವಸ್ಥೆಗಳು ಕಂಡುಬಂದಿದ್ದು, ಇದನ್ನು ಕ್ರಿಸ್ತಪೂರ್ವ ಆರು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಳೆಯ ನಿರ್ಮಾಣ ಅಂತ ಸಂಶೋಧಕರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ mesapatomia ನಾಗರಿಕತೆ ಕ್ರಿಸ್ತಪೂರ್ವ ನಾಲ್ಕು ಸಾವಿರದಿಂದ ಮೂರುವರೆ ಸಾವಿರಕ್ಕೆ ಸೇರಿದ್ದು ಅಂತ ಹೇಳಲಾಗುತ್ತೆ. ಅಂಥದ್ರಲ್ಲಿ ಅದಕ್ಕಿಂತಲೂ ಹಳೆಯ ಸೆಟಲ್ಮೆಂಟ್ಗಳಿವೆ ಅಂದ್ರೆ ಮೆಸೊಪಟೋಮಿಯಾಗಿಂತಲೂ ಹಳೆಯ ನಾಗರಿಕತೆ ಒಂದಿರಬೇಕು, ಅಥವಾ ಮೆಸೊಪಟೋಮಿಯಾದ ಕಾಲಮಾನವನ್ನ ಲೆಕ್ಕ ಹಾಕೋದ್ರಲ್ಲೇ ಸಂಶೋಧಕರು ಎಡವಿರಬೇಕು ಅಂತ ನೀವು ಅಂದ್ಕೋಬಹುದು. ಆದ್ರೆ ಹೀಗೆ ಸಿಗೋ ನಾಗರಿಕತೆಗಳು ಸಂಪೂರ್ಣವಾಗಿ ನೆಲೆ ನಿಂತ ನಾಗರಿಕತೆಗಳಾಗಿರಲಿಲ್ಲ. ಬದಲಾಗಿ ಅವು ಮನುಷ್ಯನ ವಲಸೆಯ ಹಿನ್ನೆಲೆಯಲ್ಲಿ ನಿರ್ಮಾಣವಾದ ವಸತಿಗಳಾಗಿದ್ವು ಅಂತ ಸಂಶೋಧಕರು ಅಭಿಪ್ರಾಯ ಪಡ್ತಾರೆ. ಅಂಥ ಸೆಟಲ್ಮೆಂಟ್ಗಳ ಪೈಕಿ ಒಂದು ಈ ಕ್ಯಾಟಲ್ ಹೊಯೋಕ್.
ಗೆಳೆಯರೆ, ಕ್ಯಾಟಲ್ ಹಯೋಕ್ ಟರ್ಕಿಯ ಕೋನ್ಯಾ ಪ್ರಾಂತದಲ್ಲಿದೆ. ಇಲ್ಲಿವರೆಗೂ ನಡೆದಿರೋ ಸಂಶೋಧನೆಗಳಲ್ಲಿ ಈ ಪ್ರದೇಶ ಆ ಕಾಲಘಟ್ಟದ ಅತ್ಯಂತ ದೊಡ್ಡ ಕಾಸ್ಮೋಪಾಲಿಟನ್ ನಗರವಾಗಿತ್ತು ಅಂತ ಹೇಳಲಾಗುತ್ತೆ. ಕೆಲ ಸಂಶೋಧಕರು ಇದು ಕ್ರಿಸ್ತಪೂರ್ವ ಏಳು ಸಾವಿರ ವರ್ಷಗಳ ಹಿಂದಿನ ನಗರ ಅಂತ ಹೇಳ್ತಾರೆ. ಮತ್ತೆ ಕೆಲವರು ಇದು ಕ್ರಿಸ್ತಪೂರ್ವ ಆರೂವರೆ ಸಾವಿರ ವರ್ಷಗಳ ಹಿಂದಿನ ನಗರ ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಸೊ ಈ ಕ್ಯಾಟಲ್ ಹಯೋಕ್ ಪ್ರದೇಶಕ್ಕೆ ಏನಿಲ್ಲ ಅಂದ್ರೂ ಎಂಟರಿಂದ ಒಂಬತ್ತು ಸಾವಿರ ವರ್ಷಗಳಷ್ಟು ಇತಿಹಾಸ ಅಂತೂ ಇದ್ದೇ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಇಲ್ಲಿ ಸಿಕ್ಕಿರುವ ಪುರಾತನ ನಗರ ಮೂವತ್ತೆರಡು ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಇದನ್ನ ನಿಯೋಲಿಥಿಕ್ ಸೈಟ್ ಅಂತ ಗುರುತಿಸಲಾಗಿದ್ದು, ಇದು ನಿರ್ಮಾಣವಾದ ಅವಧಿಯನ್ನ ನವಶಿಲಾಯುಗದ ಅವಧಿ ಅಂತ ಹೇಳ್ತಾರೆ. ಇಲ್ಲಿನ ಜನವಸತಿ ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಶುರುವಾಗಿ ಕ್ರಿಸ್ತ ಪೂರ್ವ ಮೂರೂವರೆ ಸಾವಿರದಲ್ಲಿ ಕೊನೆಗೊಂಡಿರಬಹುದು ಅಂತ ಊಹಿಸಲಾಗ್ತಾ ಇದೆ. ಈ ನಗರದಲ್ಲಿ ಅವತ್ತಿಗೆ ಸುಮಾರು ಆರು ಸಾವಿರ ಜನ ವಾಸ ಮಾಡ್ತಾ ಇರಬಹುದು ಅಂತ ಹೇಳಲಾಗ್ತಾ ಇದ್ದು, ಆ ಸಮಯದಲ್ಲಿ ಇದೊಂದು ವ್ಯಾಪಾರಿ ಕೇಂದ್ರ ಕೂಡ ಆಗಿತ್ತು ಅನ್ನೋದು ಸಂಶೋಧಕರ ಅಭಿಪ್ರಾಯ. ಇನ್ನು ಈ ಕ್ಯಾಟಲ್ ಹುಯೋಕ್ ಪ್ರದೇಶದಲ್ಲಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಐವತ್ತರ ಅಂತ್ಯದ ವೇಳೆಯಲ್ಲಿ ಉತ್ಖನನವನ್ನ ನಡೆಸಲಾಯಿತು. ಆ ಬಳಿಕ ಸಾಕಷ್ಟು ಬಾರಿ ಇಲ್ಲಿ ನೆಲವನ್ನ ಅಗೆಯಲಾಗಿದೆ. ಆ ವೇಳೆ ಇಲ್ಲಿ ಅತ್ಯದ್ಭುತ ವಸ್ತುಗಳು ಸಿಕ್ಕಿವೆ. ಇಲ್ಲಿ ಮಣ್ಣಿನ ಇಟ್ಟಿಗೆಗಳಿಂದ ನಿರ್ಮಾಣ ಮಾಡಲಾದ ಮನೆಗಳು ಸಿಕ್ಕಿವೆ. ಅದರ ಜೊತೆಗೆ ದೇವಾಲಯದ ಅವಶೇಷ ಸಿಕ್ಕಿದೆ. ಹೆಣ್ಣು ದೇವತೆಯ ಮಣ್ಣಿನ ಕಲಾಕೃತಿಯೊಂದು ಸಿಕ್ಕಿದೆ. ಆ ಕಲಾಕೃತಿಯಲ್ಲಿ ಸಿಂಹ ಅಥವಾ ಹುಲಿಯಂಥ ಪ್ರಾಣಿಗಳು ಕೆಳಭಾಗದ ಎರಡೂ ಬದಿಗಳಲ್ಲಿವೆ. ಹೀಗಾಗಿ ಇಲ್ಲಿ ವಿಗ್ರಹಾರಾಧನೆ ಇತ್ತು ಅನ್ನೋದು ಕೂಡ ಇದರಿಂದ ತಿಳಿದು ಬರುತ್ತೆ. ಗೆಳೆಯರೆ, ಈ ಜಗತ್ತಲ್ಲಿ ವಿಗ್ರಹಾರಾಧನೆ ಮಾಡ್ತಾ ಇದ್ದದ್ದು ಕೇವಲ ಮೂಲ ಧರ್ಮಗಳು ಮಾತ್ರ. ಆ ಬಳಿಕ ಬಂದ ಅಬ್ರಹಾಮಿಕ್ ಮತಗಳು ವಿಗ್ರಹಾರಾಧನೆಯನ್ನ ವಿರೋಧಿಸಿದ್ವು. ಅಬ್ರಹಾಮಿಕ್ ಮತಗಳು ಹುಟ್ಟೋ ಮೊದಲು ಜಗತ್ತಿನ ಬಹುತೇಕ ಎಲ್ಲ ಸಂಸ್ಕೃತಿಗಳಲ್ಲಿ ಕೂಡ ವಿಗ್ರಹಾರಾಧನೆ, ಪ್ರಕೃತಿಯ ಪೂಜೆ, ಪ್ರಾಣಿಗಳ ಪೂಜೆ ಇವೆಲ್ಲ ಜಾರಿಯಲ್ಲಿದ್ವು. ಕಾಲಕ್ರಮೇಣ ಮರಳುಗಾಡಿನಲ್ಲಿ ಹುಟ್ಟಿದ ಮತಗಳು ಈ ಭಾಗಗಳಲ್ಲಿ ವ್ಯಾಪಿಸಿಕೊಳ್ತಾ ಹೋದಂತೆ ಅಲ್ಲಿನ ಸಂಸ್ಕೃತಿ, ನಾಗರಿಕತೆಗಳು ನಾಶವಾಗಿ ವಿಗ್ರಹಾರಾಧನೆ ಕೂಡ ಕಣ್ಮರೆಯಾಗ್ತಾ ಹೋಯಿತು. ಇನ್ನು ಇಲ್ಲಿನ ಮನೆಗಳು ಕೂಡ ಒಂದಷ್ಟು ವಿಶೇಷತೆಯನ್ನು ಹೊಂದಿವೆ. ಇವು ಮಣ್ಣಿನ ಇಟ್ಟಿಗೆಗಳಿಂದ ನಿರ್ಮಾಣ ಮಾಡಲ್ಪಟ್ಟಿದ್ದು ಒಂದಕ್ಕೊಂದು ಅಂಟಿಕೊಂಡಂತೆ ಇಲ್ಲಿ ಕಾಣುತ್ತವೆ. ಹೀಗಾಗಿ ಅಲ್ಲಿ ನಿಮಗೆ ಓಣಿಗಳು, ರಸ್ತೆಗಳು ನೋಡೋದಿಕ್ಕೆ ಸಿಗೋದಿಲ್ಲ. ಆ ಮನೆಗಳ ಒಳಗೆ ಹೋಗೋದಿಕ್ಕೆ ಈಗಿನಂತೆ ಮನೆಯ ಮುಂಭಾಗದಲ್ಲಿ ಮನೆಯ ಗೋಡೆಗಳಿಗೆ ಬಾಗಿಲಿನ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಮನೆಯ ಮೇಲ್ಭಾಗ ಅಂದ್ರೆ ಛಾವಣಿಯ ಮೂಲಕ ಮನೆ ಒಳಗೆ ಹೋಗೋದಿಕ್ಕೆ ಜಾಗ ಮಾಡಿಕೊಡ್ಲಾಗಿತ್ತು. ಅಲ್ಲಿಂದ ಜನ ಮನೆಯ ಒಳಗೆ ಹೋಗ್ತಾ ಇದ್ರು. ಮನೆಗಳು ಒಂದಕ್ಕೊಂದು ಅಂಟಿಕೊಂಡಿದ್ದರಿಂದ ಮನೆಯ ಮೇಲ್ಛಾವಣಿಗಳೇ ಅವರಿಗೆ ಓಡಾಟಕ್ಕೆ ಬಳಸುವ ಓಣಿಗಳಾಗಿದ್ವು ಅಂತ ಹೇಳ್ತಾರೆ. ಮನೆಯ ಗೋಡೆಗಳ ಮೇಲೆ ಮನುಷ್ಯರ ಹಾಗೂ ಪ್ರಾಣಿಗಳ ಚಿತ್ರಗಳನ್ನ ಬಿಡಿಸಲಾಗ್ತಾ ಇತ್ತು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅಲ್ಲಿನ ಜನ ಸತ್ತವರನ್ನ ತಮ್ಮ ಮನೆಗಳ ಅಡಿಯಲ್ಲಿ ಹೂತಿಡ್ತಾ ಇದ್ರು ಅನ್ನೋದು. ಇನ್ನು ಈ ಜನಕ್ಕೆ ಕೃಷಿ ಬಗ್ಗೆ ಅರಿವಿತ್ತು. ಇವರು ಗೋಧಿ, ಬಾರ್ಲಿಯನ್ನ ಬೆಳೀತಾ ಇದ್ರು ಹಾಗೂ ಕುರಿ ಮತ್ತು ಆಡುಗಳನ್ನ ಸಾಕ್ತಾ ಇದ್ದ ಬಗ್ಗೆ ಕೂಡ ಇಲ್ಲಿ ಸಿಕ್ಕ ಅವಶೇಷಗಳು ಸಾಕ್ಷಿ ಹೇಳ್ತಾ ಇವೆ. ಇಲ್ಲಿ ಬೇಟೆ ಕೂಡ ಜಾರಿಯಲ್ಲಿತ್ತು. ನಾಯಿ ಅವತ್ತಿಗಾಗಲೇ ಮನುಷ್ಯನ ಜೊತೆಗೆ ವಾಸ ಮಾಡುವುದನ್ನ ಶುರು ಮಾಡಿತ್ತು ಅನ್ನೋ ಅಂಶಗಳು ಕೂಡ ಈ ಪ್ರದೇಶದ ಸಂಶೋಧನೆಯಿಂದ ಬಹಿರಂಗಗೊಂಡಿವೆ. ಇಂಥ ಕ್ಯಾಟಲ್ ಹೊಯೋಕ್ನಲ್ಲಿ ಮೊನ್ನೆ ಕೂಡ ಒಂದಷ್ಟು ಉತ್ಖನನಗಳು ನಡೀತಾ ಇದ್ವು. ಆಗ ಅಲ್ಲೊಂದು ಓವೆನ್ ರೀತಿಯ ವಸ್ತು ಪತ್ತೆಯಾಯಿತು. ಓವೆನ್ ಅಂದ್ರೆ ಈಗಿನ ಮೈಕ್ರೋ ಓವೆನ್ ಅಂತ ಅಂದ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಮಡಿಕೆಗಳಿಂದ, ಇಟ್ಟಿಗೆಗಳಿಂದ ನಿರ್ಮಾಣ ಮಾಡಲಾಗಿದ್ದ ದೊಡ್ಡ ಒಲೆ ಅದು. ಆ ಒಲೆಯ ಸಮೀಪದಲ್ಲೇ ವೃತ್ತಾಕಾರದ ಮಣ್ಣಿನ ವಸ್ತು ಒಂದು ಸಿಕ್ತು. ಅದನ್ನ ಆರ್ಕಿಯೋಬಾಟ್ನಿ ಲ್ಯಾಬ್ಗೆ ಕಳುಹಿಸಿಕೊಡಲಾಯಿತು. ಅಲ್ಲಿಂದ ಬಂದ ವರದಿಯನ್ನ ನೋಡಿ ವಿಜ್ಞಾನ ಜಗತ್ತು ಅಚ್ಚರಿಗೀಡಾಯಿತು. ಯಾಕೆಂದ್ರೆ ಅಲ್ಲಿ ಸಿಕ್ಕಿದ್ದು ಮಣ್ಣಿನ ವಸ್ತುವಲ್ಲ, ಬದಲಾಗಿ ಅದೊಂದು ಬ್ರೆಡ್ ಅನ್ನೋದು ಗೊತ್ತಾಗಿತ್ತು.
ಗೆಳೆಯರೆ, ಈಗ ಸಿಕ್ಕಿರೋ ಬ್ರೆಡ್ ಜಗತ್ತಿನ ಅತ್ಯಂತ ಹಳೆಯ ಬ್ರೆಡ್ ಅನ್ನಿಸ್ಕೊಳ್ತಾ ಇದೆ ಅನ್ನೋದನ್ನ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇಲ್ಲಿಯವರೆಗೂ ಸಂಶೋಧಕರಿಗೆ ಒಂದಷ್ಟು ಪುರಾತನ ಆಹಾರಗಳು ಸಿಕ್ಕಿವೆ. ಅವುಗಳಲ್ಲಿ ಕ್ರಿಸ್ತ ಪೂರ್ವ ಐದು ಸಾವಿರಕ್ಕೆ ಸೇರಿದ ಮೆಕ್ಸಿಕನ್ ಆಹಾರ ಪತ್ತೆಯಾಗಿದೆ. ಹಾಗೇನೆ ಏಳು ಸಾವಿರ ವರ್ಷಗಳ ಹಿಂದೆ ಬಳಸ್ತಾ ಇದ್ದ ಪಾಪ್ಕಾರ್ನ್ ಪತ್ತೆಯಾಗಿದೆ. ಅದು ಕೂಡ ಪೆರು ಮತ್ತು ಮೆಕ್ಸಿಕೋದಲ್ಲಿ ಸಿಕ್ಕಿದೆ. ಇನ್ನು ಆರು ಸಾವಿರ ವರ್ಷಗಳ ಹಿಂದಿನ ಗಾರ್ಲಿಕ್ ಮಸ್ಟರ್ಡ್ ಸೀಡ್ಸ್ ಪತ್ತೆಯಾಗಿವೆ. ಇವೆಲ್ಲವನ್ನ ಇಲ್ಲಿವರೆಗೆ ಸಿಕ್ಕಿರುವ ಅತಿ ಪುರಾತನ ಆಹಾರ ಪದಾರ್ಥಗಳು ಅಂತ ಗುರುತಿಸಲಾಗಿದೆ. ಆದ್ರೆ ಈಗ ಎಂಟು ಸಾವಿರ ವರ್ಷಗಳ ಹಿಂದಿನ ಬ್ರೆಡ್ ಸಿಕ್ಕಿರುವುದು ವಿಜ್ಞಾನಿಗಳನ್ನ ಅಚ್ಚರಿಗೆ ತಳ್ತಾ ಇದೆ. ಇವತ್ತು ನಾವು ತಿನ್ನುವ ಗೋಧಿ, ಮೈದಾ ಬಳಸಿ ಮಾಡೋ ರೊಟ್ಟಿಗಳೇನಿವೆ ಅವನ್ನ ಒಂದೊಂದು ಭಾಗದಲ್ಲಿ ಒಂದೊಂದು ತರ ಮಾಡ್ತಾರೆ. ಅದಕ್ಕೆ ಈಸ್ಟ್ ಹಾಕಿದ್ರೆ ಅದು ಬೇಕರಿಗಳಲ್ಲಿ ನಾವು ತಿನ್ನೋ ತರದ ಮೃದುವಾದ ಬ್ರೆಡ್ ಆಗುತ್ತೆ. ಇನ್ನು ಈ ರೊಟ್ಟಿಗಳಿಗೆ ಸಹಸ್ರಾರು ವರ್ಷಗಳ ಇತಿಹಾಸನೇ ಇರುವ ಹಾಗಿದೆ. ಹತ್ತು ಸಾವಿರ ವರ್ಷಗಳ ಹಿಂದೆ ಇವತ್ತಿನ ಜೋರ್ಡಾನ್ ಹಾಗೂ ಇಸ್ರೇಲ್ ಪ್ರದೇಶದಲ್ಲಿ ಕಂಡುಬರುವ ನತೋಫಿಯಾನ್ ಪ್ರದೇಶದಲ್ಲಿ ಬ್ರೆಡ್ ಬಳಕೆ ಇತ್ತು ಅಂತ ಹೇಳ್ತಾರೆ. ಈಗ ಟರ್ಕಿಯ ಪುರಾತತ್ವ ಶಾಸ್ತ್ರಜ್ಞರು ಎಂಟು ಸಾವಿರ ವರ್ಷಗಳ ಹಿಂದಿನ ಬ್ರೆಡ್ ಒಂದನ್ನ ಪತ್ತೆ ಮಾಡಿದ್ದಾರೆ. Çatalhöyük ನಗರದಲ್ಲಿ ಮೇಕನ್ ಸಿಕ್ಸ್ಟಿ ಸಿಕ್ಸ್ ಅನ್ನೋ ಪ್ರದೇಶದಲ್ಲಿ ಈ ಬ್ರೆಡ್ ಪತ್ತೆ ಆಗಿದೆ. ಈ ಬ್ರೆಡ್ ಅನ್ನ ಟರ್ಕಿಯ Necmettin Erbakan University Science and Technology Research and Application Centre ಅಧ್ಯಯನ ಮಾಡ್ತಾ ಇದೆ. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಿಕ್ ಮೂಲಕ ಡೀಟೇಲ್ ಆಗಿ ಇದರ ಸ್ಟಡಿ ನಡೆದಿದ್ದು, ಈ ಬ್ರೆಡ್ ರೌಂಡ್ ಆಗಿದೆ, ಸ್ಪಾಂಜ್ ರೀತಿ ಇದೆ, ಅದು ಫರ್ಮೆಂಟೆಡ್ ಬ್ರೆಡ್ ಆಗಿದ್ದು ಅದನ್ನ ಬೇಯಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದು ಜಗತ್ತಿನ ಅತ್ಯಂತ ಹಳೆಯ ಬ್ರೆಡ್ ಅಂತ ಉತ್ಖನನ ತಂಡದ ನಾಯಕ ಪುರಾತತ್ವ ಶಾಸ್ತ್ರಜ್ಞ ಅಲಿ ಉಮತ್ ಟರ್ಕಕ್ಯಾನ್ ಹೇಳಿದ್ದಾರೆ. ಜೊತೆಗೆ ಈಗ ಪತ್ತೆಯಾಗಿರುವುದು ಬ್ರೆಡ್ನ ಒಂದು ಪೀಸ್ ಅಷ್ಟೇ. ಅದರ ನಡುವೆ ಬೆರಳಿನಿಂದ ಪ್ರೆಸ್ ಮಾಡಿರೋ ಗುರುತಿದೆ. ಅದರ ಒಳಗೆ ಸ್ಟಾರ್ಚ್ ಇರೋದ್ರಿಂದ ಈವರೆಗೆ ಅದು ಹಾಗೆ ಕೆಡದಂತೆ ಉಳ್ಕೊಂಡಿದೆ. ಈವರೆಗಿನ ಡಿಸ್ಕವರಿಯಲ್ಲಿ ಇಂಥ ಬ್ರೆಡ್ ಸಿಕ್ಕಿರೋ ಉದಾಹರಣೆ ಇಲ್ಲ ಅಂತ ಸಂಶೋಧಕರು ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬ್ರೆಡ್ ಅಲ್ಲಿ ಪ್ಲಾಂಟ್ ಮೆಟೀರಿಯಲ್ ಅಂದ್ರೆ ಗೋಧಿ ಹಿಟ್ಟು ಹಾಗೂ ಫರ್ಮೆಂಟೇಶನ್ ಇಂಡಿಕೇಟರ್ ಕೂಡ ಇದೆ. ಎಲ್ಲ ಸರಿ, ನಮ್ಮ ಮನೆಗೆ ತಂದಿಡೋ ಬ್ರೆಡ್ ಮೂರ್ನಾಲ್ಕು ದಿನಕ್ಕೆ ಬೂಸ್ಟ್ ಬರುತ್ತೆ, ಆ ನಂತರ ಅದು ನಾಶ ಆಗುತ್ತೆ. ಈ ಬ್ರೆಡ್ ಹೆಂಗೆ ಎಂಟು ಸಾವಿರ ವರ್ಷಗಳ ಕಾಲ ಹಾಳಾಗದೆ ಹಾಗೆ ಉಳ್ಕೊಂಡಿದೆ ಅನ್ನೋ ಕುತೂಹಲ ನಮಗೆ ಸಹಜವಾಗಿ ಮೂಡುತ್ತೆ. ಗೆಳೆಯರೆ, ಈ ಬ್ರೆಡ್ ತಯಾರಿ ಮಾಡುವಾಗಲೇ ಆ ನಗರದಲ್ಲಿ ದೊಡ್ಡದೊಂದು ದುರಂತ ಸಂಭವಿಸಿರಬೇಕು. ಯಾಕೆಂದ್ರೆ ಈ ಬ್ರೆಡ್ ಅನ್ನ ಬೇಯಿಸಿಲ್ಲ, ಆದರೂ ಕೂಡ ಅದು ಓವನ್ ನಲ್ಲಿದೆ. ಸೊ ಅಲ್ಲೇನೋ ಸಮಸ್ಯೆಯಾಗಿ ಆ ನಗರದಲ್ಲಿನ ಜನ ನಾಶ ಆಗಿರ್ಬೇಕು. ಆ ಬಳಿಕ ಈ ಬ್ರೆಡ್ ನ ಮೇಲೆ ಮಣ್ಣಿನ ಪದರ ಕೂತು ಅದು ಪಳೆಯುಳಿಕೆಯಂತೆ ತಯಾರಾಗಿರ್ಬೇಕು. ಇನ್ನು ಈ ಬ್ರೆಡ್ ಇದ್ದದ್ದು ಓವನ್ ನಲ್ಲಿ. ಸಾಮಾನ್ಯವಾಗಿ ತುಂಬಾ ಬಿಸಿಯಾಗುವ ಓವನ್ಗಳಲ್ಲಿ ಯಾವುದೇ ಬ್ಯಾಕ್ಟೀರಿಯಾಗಳಿರೋದಿಲ್ಲ. ಇನ್ನು ಆ ಇಡೀ ಕಟ್ಟಡ ಸಂಪೂರ್ಣವಾಗಿ ಮಣ್ಣಿಂದ ಮುಚ್ಚಿ ಹೋಗಿದ್ರಿಂದ ಅಲ್ಲಿ ಈ ಬ್ರೆಡ್ ಕೆಡದೆ ಹಾಗೆ ಉಳ್ಕೊಂಡಿರಬೇಕು ಅನ್ನೋದು ಸಂಶೋಧಕರ ವಾದ. ಇನ್ನು ಈ ಬ್ರೆಡ್ ಮೇಲೆ ತೆಳುವಾದ ಮಣ್ಣಿನ ಲೇಯರ್ ಇದ್ದು ಅದು ಪ್ರಿಸರ್ವೇಟಿವ್ ತರ ಇಲ್ಲಿ ಕೆಲಸ ಮಾಡಿದೆ. ಇದು ಟರ್ಕಿಗೆ ಹಾಗೂ ಜಗತ್ತಿಗೆ ಒಂಥರ ಕುತೂಹಲ ಭರಿತ ಡಿಸ್ಕವರಿ ಆಗಿದೆ ಅಂತ ವಿಜ್ಞಾನಿಗಳು ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಗೆಳೆಯರೇ, ನಿಜಕ್ಕೂ ಒಂದು ಅದ್ಭುತ ಉತ್ಖನನ ಅಂದ್ರೆ ತಪ್ಪಾಗೋದಿಲ್ಲ. ನಾವಿವತ್ತು ಸ್ಟೇಟಸ್ ಅನ್ನು ತೋರ್ಪಡಿಸ್ಕೊಳ್ಳೋ ಆಹಾರಗಳು ಅಂತ ಕರೆಸ್ಕೊಳ್ತಾ ಇರೋ ಆಹಾರಗಳನ್ನ ಸಹಸ್ರಾರು ವರ್ಷಗಳ ಹಿಂದೆನೆ ಅವತ್ತಿನ ಜನ ಬಳಸ್ತಾ ಇದ್ರು ಅನ್ನೋದು ಅಚ್ಚರಿಗೆ ಕಾರಣ ಆಗುತ್ತೆ. ಪಾಪ್ಕಾರ್ನ್, ಬ್ರೆಡ್ ಇವೆಲ್ಲ ಇತ್ತೀಚಿನ ಸೃಷ್ಟಿ ಅಂದ್ಕೊಳ್ತಾ ಇದ್ದು ನಮಗೆ ಈ ಸಂಶೋಧನೆಗಳಲ್ಲಿ ಗೊತ್ತಾಗುವ ಅಂಶಗಳು ಅಚ್ಚರಿಯನ್ನುಂಟು ಮಾಡುತ್ತವೆ. ಹೀಗೇನೆ ಈ ಭೂಮಿ ಮೇಲೆ ಇನ್ನೂ ಅದೆಷ್ಟು ಅಚ್ಚರಿಗಳು ನಮಗೆ ಗೊತ್ತಿಲ್ಲದೆ ಉಳ್ಕೊಂಡಿವ್ಯೋ. ಇದು ಗೆಳೆಯರೇ, ಜಗತ್ತಿನ ಅತ್ಯಂತ ಹಳೆಯ ಬ್ರೆಡ್ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.